ಇವತ್ತೇನಿಲ್ಲ ನಾಮಪತ್ರದ ನೆನ್ನೆ ತಂದಿದ್ದೀನಿ ನಾನು ತಂದಿದ್ದೀನಿ ಹಂಗಾಗಿ ದೇವ್ರ ಸನ್ನಿಧಿಗಳಿಗೆ ಹೋಗಿ ಒಂದು ಆಶೀರ್ವಾದ ಪಡೆಯೋದೊಂದು ಕಾರ್ಯಕ್ರಮ ಅಷ್ಟೇ ಇವತ್ತಿಂದ ಪ್ರಚಾರ ಶುರು ಮಾಡ್ತೀನಿ ಬಿಜೆಪಿ ಪರ ಪ್ರಚಾರ ಬಂಡಾಯ ಏನಲ್ಲ ಬಿಜೆಪಿ ಪರ ಪ್ರಚಾರ ಹೈಕಮಾಂಡ್ ಬಿಜೆಪಿ ಪರ ಪ್ರಚಾರ ಮಾಡಿ ಅಂತ ಸೂಚನೆ ಕೊಟ್ಟಿದೆ ನಾನು ಬಿ ಜೆ ಪಿ ಪರ ಮೋದಿ ಪರ ಪ್ರಚಾರ ಮಾಡ್ತಾ ಇದ್ದೀನಿ ಅಲ್ಲ ಮೈತ್ರಿ ಆಗಿದ್ದರೂ ಹಾಸನದು ಕ್ಷೇತ್ರದ್ದು ಇನ್ನೂ ಫೈನಲೈಸ್ ಆಗಿಲ್ಲ ಹಂಗಾಗಿ ನಾನೊಬ್ಬ ಆಕಾಂಕ್ಷಿ ಆಗಿದ್ದರಿಂದ ನಿನ್ನೆ ನನ್ನ ಹೆಸರು ಬಳಿಕ ಒಳ್ಳೇದು ಅಂತ ಹೇಳಿದ್ರಿಂದ ನಾನು ಹೋಗಿ ನಾಮಪತ್ರ ತಗೊಬಂದಿದ್ದೀನಿ ಪಾರ್ಟಿ ಯಾರಿಗೆ ಸೂಚನೆ ಕೊಡುತ್ತೆ ಅವ್ರಿಗೆ ಕೆಲಸ ಮಾಡ್ತೀವಿ ಬಿ ಜೆ ಪಿ ಪರ ಮೋದಿ ಪರ ನಾನು ಪ್ರಚಾರ ಪ್ರಚಾರ ಹೇಳಿದರು ನಾಮಪತ್ರ ತಂದಿದ್ದೀನಿ ಅದಕ್ಕೇನು ಬೇಕಾದ ತಯಾರಿಗಳನ್ನ ಇದು ಮಾಡ್ಕೋತೀವಿ ಲಾಸ್ಟ್ ಯಾಕಂದರೆ ಟೈಮ್ ಕಮ್ಮಿ ಇದೆ ಏಪ್ರಿಲ್ ನಾಲ್ಕು ಲಾಸ್ಟ್ ಡೇಟ್ ಸೊ ಹಂಗಾಗಿ ಲಾಸ್ಟ್ ಅಲ್ಲಿ ಏನಾರು ಅವಕಾಶ ಸಿಕ್ಕಿದ್ರೆ ನಾವು ತಯಾರಿಗಳು ಆಗಲ್ಲ ಹಂಗಾಗಿ ಮೊದಲೇ ತಯಾರಿಗಳು ಮಾಡ್ಕೊಂಡಿರ್ತೀವಿ ಪಾರ್ಟಿ ಯಾರಿಗೆ ಸೂಚನೆ ಕೊಡುತ್ತೆ ಅವ್ರಿಗೆ ಪರವಾಗಿ ನಾವು ಮಾಡ್ತೀವಿ ನನ್ನ ಪರವಾಗಿ ಪಾರ್ಟಿ ಸೂಚನೆ ಕೊಟ್ಟರೆ ಅವ್ರು ಮಾಡ್ತಾರೆ ಅವ್ರ ಪರವಾಗಿ ಕೊಟ್ಟರೆ ನಾವು ಮಾಡ್ತೀವಿ ಮೋದಿ ಮೋದಿ ಅವರು ಪ್ರೇರಣೆ ಈಗ ಪ್ರೀತಮಣ್ಣ ಅವರು ನನ್ನ ರಾಜಕೀಯದ ಗುರುಗಳು ಬಟ್ ಬಟ್ ಅವರು ಈ ವಿಚಾರದಲ್ಲಿ ಅವರು ಪ್ರಧಾನ ಕಾರ್ಯದರ್ಶಿ ಆಗಿರೋದ್ರಿಂದ ಈ ಬಗ್ಗೆ ಏನೂ ಅವ್ರು ಮಾತಾಡಿಲ್ಲ ನಾವು ನಮ್ಮ ಕಾರ್ಯಕರ್ತರ ಸೂಚನೆ ಮೇರೆಗೆ ಇಲ್ಲೆಲ್ಲರೂ ತಯಾರಿ ಮಾಡ್ಕೊಂಡಿರೋಣ ನಾವು ಪ್ರಿಪೇರ್ ಆಗಿರೋಣ ಮೋದಿ ಅವರಿಗೆ ಓಟ್ ಕೇಳೋಣ ಹೆಂಗಾಗುತ್ತೆ ಪಾರ್ಟಿಯಿಂದ ಏನು ಸೂಚನೆ ಬರುತ್ತೆ ಅದಕ್ಕೆ ನಾವು ತಯಾರಿ ಆಗೋಣ ಅಂತ ಒಂದು ಸೂಚನೆ ಮೇರೆಗೆ ನಾವು ಈ ಕೆಲಸ ಮಾಡ್ತಾ ಇದ್ದೀವಿ ವಿಶ್ವಾಸ ಇದೆ ಕೊಡಬಹುದು ಯಾಕಂದ್ರೆ ನಾವು ಒಬ್ಬ ಸಾಮಾನ್ಯ ಕಾರ್ಯಕರ್ತ ಸುಮಾರು ಕಡೆ ಸಾಮಾನ್ಯ ಕಾರ್ಯಕರ್ತೆಗೆ ಬಿಜೆಪಿಯಿಂದ ಟಿಕೆಟ್ ಕೊಟ್ಟಿದ್ದಾರೆ ಹಂಗಾಗಿ ನನಗೂ ಕೊಡಬಹುದು ಅಂತ ಒಂದು ವಿಶ್ವಾಸ ಇದೆ ನೀರು ಆಸ್ಪಿರೆಂಟ್ ಇಲ್ಲ ಈಗ ಇಲ್ಲಿ ಜೆಡಿಎಸ್ ನಾವೇ ಮೈತ್ರಿ ಆಗಿದೆ ಸಂಪರ್ಕ ಮಾಡಿದ ಈಗ ನೋಡಿ ಅವರು ಎನ್ ಡಿ ಎಂದ ಅನೌನ್ಸ್ ಆಗಿ ಅವ್ರು ಮಾಡ್ತಿದ್ದಾರೆ ನಾವು ಅದೇ ರೀತಿ ಪ್ರಚಾರ ಮಾಡ್ತಾ ಇದ್ದೀವಿ ಪಾರ್ಟಿ ಯಾರಿಗೆ ಸೂಚನೆ ಕೊಡುತ್ತೆ ಅವ್ರಿಗೆ ಸೂಚನೆ ಕೊಟ್ಟರೆ ನಾವು ಅವ್ರ ಪರವಾಗಿ ಮಾಡ್ತೀವಿ ನಮ್ಮ ಪರವಾಗಿ ಕೊಟ್ಟರೆ ಅವರು ನಮ್ಮ ಪರವಾಗಿ ಮಾಡ್ತಾರೆ ಇನ್ನು ಮಾಡಿಲ್ಲ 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 ಇನ್ನು ಫೈನಲ್ ಆಗಿ ಏನು ಬಂದಿಲ್ಲ ಅಫಿಷಿಯಲ್ ನಮ್ಗೆ ಏನು ಬಂದಿಲ್ಲ ಮೈತ್ರಿಲಿ ಸಮಸ್ಯೆ ಅಂದ್ರೆ ನಮಗೆ ಅಫಿಷಿಯಲ್ ಆಗಿ ಅವರೇನು ನಮ್ಮನ್ನ ಬಂದು ಈಗ ಸುಮಾರು ಕಡೆ ಹೋಗಿ ಇದು ಮಾಡ್ತಿದ್ದಾರೆ ಬಟ್ ಪಾರ್ಟಿಯಿಂದ ಜಂಟಿ ಸಭೆಗಳು ಆ ರೀತಿ ಯಾವುದು ನಡೆದಿಲ್ಲ ಹಾಸನ ಮಂಡ್ಯ ಎಲ್ಲ ಕಡೆ ಗೊಂದಲ ಇದೆ ಅಂದ್ರೆ ಈಗ ನಮ್ಮಲ್ಲೂ ಸುಮಾರು ಇದು ಏನು ಪಾರ್ಟಿ ಇಲ್ಲಿ ನಮಗೆ ಬೇಕು ಅನ್ನೋದು ಕೇಳೋದು ಸಹಜ ಬಟ್ ಪಾರ್ಟಿ ಯಾರಿಗೆ ಸೂಚನೆ ಕೊಡುತ್ತೆ ಅವರಿಗೆ ಜೊತೆ ನಾವು ಮಾಡೋಕ್ಕೆ ನಾವು ಸಿದ್ಧ ನಮ್ಮ ಸಂಕಲ್ಪ ಮೋದಿಯವರು ಮತ್ತೊಮ್ಮೆ ಬಾರಿ ಪ್ರಧಾನಿ ಆಗಬೇಕು ಅವ್ರಿಗೆ ನಾವು ಶಕ್ತಿ ಕೊಡಬೇಕು ಅನ್ನೋದು ನಮ್ಮ ಪ್ರಯತ್ನ ಅದಕ್ಕೋಸ್ಕರ ಪಾರ್ಟಿ ಯಾರು ಸೂಚನೆ ಕೊಡುತ್ತೆ ಅವ್ರ ಜೊತೆ ನಾವು ಕೆಲಸ ಮಾಡ್ತೀವಿ ನಮಗೆ ಸೂಚನೆ ಕೊಟ್ಟರೆ ಅವರು ಕೆಲಸ ಮಾಡ್ತಾರೆ ಅಂತ ನಾನು ಭಾವಿಸ್ತೀನಿ ಇಲ್ಲ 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 ಯಾಕಂದ್ರೆ ಅವ್ರು ಪ್ರಧಾನ ಕಾರ್ಯದರ್ಶಿಗಳು ಅವರು ಬ್ಯುಸಿ ಇದ್ದಾರೆ ರಾಜ್ಯದ ಎಲ್ಲ ಕಡೆ ಓಡಾಡಬೇಕು ಅವರು ಇರ್ತಾರೆ ಅವ್ರಿಗೆ ಅವ್ರ ಆಶೀರ್ವಾದ ನನ್ನ ಮೇಲೆ ಇರುತ್ತೆ ನಾನು ಭಾವಿಸಿ ನಾನು ಕೆಲಸ ಮಾಡ್ತೀನಿ ಇಲ್ಲ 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 ಬಂಡಾಯಕ್ಕೆ ಕೆಲಸಗಳು ಏನು ಮಾಡ್ತಾ ಇಲ್ಲ ನಾವು ಪಾರ್ಟಿ ಏನ್ ಹೇಳಿದೆ ಅಲ್ಲಲ್ಲ ಪಾರ್ಟಿ ಏನು ಸೂಚನೆ ಕೊಡುತ್ತೆ ಅದು ಮಾಡ್ತೀನಿ ಅಂದ ಅದು ಬಂಡಾಯ ಕೆಲಸ ಬರೋದೇ ಇಲ್ಲ ಪಕ್ಷದ ವಿರೋಧ ಏನ್ ಮಾಡ್ತೀನಿ ಪಕ್ಷದ ಪರವಾಗಿ ಕೆಲಸಕ್ಕೆ ಏನೋ ಟಿಕೆಟ್ ಪ್ರಚಾರ ಮಾಡ್ತಾ ಇರೋದು ಮೋದಿ ಅವರು ಗೆಲ್ಬೇಕು ಮೋದಿ ಅವರಿಗೆ ನಾವು ಶಕ್ತಿ ತುಂಬಬೇಕು ಅಂತ ಪ್ರಚಾರ ಮಾಡ್ತಾ ಇರೋದು ನನಗೆ ಇದು ಮಾಡಿ ಅಂತ ಕೇಳ್ತಾರಲ್ಲ ಬಿಜೆಪಿ ಪರವಾಗಿ ಮೋದಿ ಪರವಾಗಿ ನಾವು ಪ್ರಚಾರ ಶುರು ಮಾಡ್ತಾ ಇದೀವಿ ನಾನು ಹೇಳ್ತಿದ್ದೀನಲ್ಲ ಪಾರ್ಟಿ ಹೈಕಮಾಂಡ್ ಏನು ಸೂಚನೆ ಕೊಡುತ್ತೆ ಆ ಪ್ರಕಾರ ನಾವು ನಡ್ಕೊತೀವಿ ಅವರ ಆಶೀರ್ವಾದ ನಮ್ಮ ಮೇಲೆ ಇರುತ್ತೆ ಅಂತ ಭಾವಿಸ್ಕೊಂಡು ನಾವು ಕೆಲಸ ಶುರು ಮಾಡಿದ್ದೀವಿ ಈಗ ಕಾರ್ಯಕರ್ತರು ಇರೋದು ನಾವು ತಯಾರಿ ಆಗಬೇಕು ಅಂತ ಆ ತಯಾರಿ ನಾವು ಮಾಡ್ತಾ ಇದೀವಿ ಇವತ್ತು ಮೋದಿಯವರ ಪರವಾಗಿ ಇಡೀ ದೇಶದಲ್ಲಿ ಅಲೆ ಇದೆ ಯಾವುದೇ ಸಂದರ್ಭದಲ್ಲೂ ಮೋದಿ ಅವರಿಗೆ ಲೋಕಸಭಾ ಎಲೆಕ್ಷನಲ್ಲಿ ಜನರ ಮಧ್ಯ ಪ್ರೀತಿ ವಿಶ್ವಾಸ ಇದೆ ಅವ್ರು ಮತ್ತೊಮ್ಮೆ ಬಾ ಒಂದು ಏನು ಮುಂದಿನ ಸಲ ಪ್ರಧಾನಮಂತ್ರಿ ಆಗಬೇಕು ಅಂತ ಜನರ ಭಾವನೆ ಇದೆ ಹಂಗಾಗಿ ಈ ಥರದೆಲ್ಲ ಏನು ತೊಂದರೆಗಳು ಆಗಲ್ಲ ಅಂತ ನನ್ನ ಭಾವನೆ